ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ವಯಸ್ಸಾದವ್ರನ್ನ ಮಗು ತರ ನೋಡ್ಕೋಬೇಕು ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಆ ವಯಸ್ಸಾದವರೇ ಮಿಸ್ ಆಗ್ಬಿಟ್ರೆ ಹೇಗ್ ಹುಡ್ಕೋದು ಸ್ನೇಹಿತರೆ? ಕಳೆದ ನಾಲ್ಕೈದು ದಿನಗಳ ಹಿಂದೆ ಬೆಂಗಳೂರು ರಾಮಮೂರ್ತಿ ನಗರದಲ್ಲಿ ಒಂದು ಘಟನೆ ನಡೆದಿದೆ. ನಮಗೆ ಗೊತ್ತಿರೋರೇ, ತುಂಬಾ ಹತ್ತಿರದವ್ರ ಜೀವನದಲ್ಲಿ ನಡೆದಿರುವಂತ ಘಟನೆ. ಎಪ್ಪತ್ಮೂರು ವರ್ಷ ವಯಸ್ಸುಳ್ಳವರು ಗೌರಮ್ಮ ಅನ್ನೋರು ಅವರ ಮಗನ ಮನೇಲೆ ವಾಸ ಇರ್ತಾರೆ. ಅವರ ಸ್ವಂತ ಗ್ರಾಮ ಬಂದು ಮುಳುಬಾಗಿಲ ಹತ್ರ ಉತ್ನೂರು ಅಂತ. ಅಲ್ಲಿಗೇನೋ ಕೆಲಸ ನಿಮಿತ್ತ ಹೊರಡಬೇಕು ಅಂತ ಹೊರಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಜಾವದಲ್ಲಿ ಯಾರಿಗೂ ಮನೆಯವ್ರಿಗೆ ಹೇಳ್ದೇನೆ ಆತರ ಆತರವಾಗಿ ನನ್ನ ದಾರಿ ಗೊತ್ತಿದೆ ಅನ್ನೋ ಒಂದು ಗ್ಯಾರಂಟಿಯಲ್ಲಿ ಹೊರಟು ಬಿಡ್ತಾರೆ. ದಾರಿ ಮಧ್ಯ ಮಾರ್ಗ ಮಿಸ್ ಆಗ್ಬಿಡುತ್ತೆ ಸ್ನೇಹಿತರೆ, ಅವರು ದಾರಿ ತಪ್ಪಿಡ್ತಾರೆ. ನಾಲ್ಕು ದಿನಗಳು ಕಳೆದ್ರು ಮನೆಗೆ ವಾಪಸ್ ಬರಲ್ಲ. ಮನೆಯವರೆಲ್ಲ ಗಾಬರಿ ಆಗ್ತಾರೆ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಹುಡುಕ್ತಾರೆ, ಆದ್ರೂ ಸಿಗಲ್ಲ. ಹತ್ತಿರದ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಸಿಸಿಟಿವಿ ಫುಟೇಜ್ಗಳನ್ನ ಹುಡುಕ್ತಾರೆ. ಅವ್ರು ಹೋಗಿರುವಂತಹ ಕೆಲವೊಂದು ಫುಟೇಜ್ಗಳು ಸಿಗುತ್ತೆ. ಎಲ್ಲಿ ಹೋಗಿದ್ದಾರೆ, ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ದಯಮಾಡಿ ಸ್ನೇಹಿತರೆ, ನೀವ್ ಯಾರಾದ್ರೂ ನಿಮ್ಮ ಹತ್ರದಲ್ಲಿ ನೋಡಿದ್ರೆ, ಅವ್ರನ್ನ ಅನುಮಾನಾಸ್ಪದವಾಗಿ ಯಾರಾದ್ರೂ ಕಂಡ್ರೆ ಅವರ ಫೋಟೋ ಡಿಸ್ಪ್ಲೇ ಆಗುತ್ತೆ. ಅವ್ರು ಓಡಾಡಿದಂತ ವಿಡಿಯೋಗಳನ್ನ ನಾನು ಡಿಸ್ಪ್ಲೇ ಮಾಡ್ತೀನಿ. ಅವ್ರು ಬ್ಲೂ ಸೀರೆ ಉಟ್ಟಿರ್ತಾರೆ, ಅವ್ರ ಕೈಯಲ್ಲಿ ಒಂದು ವೈಟ್ ಅಂಡ್ ರೆಡ್ ಬ್ಯಾಗ್ ಹಿಡಿದಿರ್ತಾರೆ. ನೋಡೋದಕ್ಕೆ ಅವರು ಸ್ವಲ್ಪ ಕಪ್ಪು ಬಣ್ಣ ಉಳ್ಳವರಾಗಿರ್ತಾರೆ. ದಯಮಾಡಿ ನಿಮ್ಗೆ ಎಲ್ಲಾದ್ರೂ ಕಂಡ್ರೆ ಅವ್ರನ್ನ ಹತ್ತಿರದ ಪೊಲೀಸ್ ಸ್ಟೇಷನ್ಗೋ ಇಲ್ಲ ಈ ನಂಬರ್ಗೋ ಸಂಪರ್ಕ ಮಾಡಿ ಅವ್ರನ್ನ ತಲುಪಿಸಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಅಜ್ಜಿ ನಮ್ಮಜ್ಜಿ ಆದ್ರೇನು ನಿಮ್ಮಜ್ಜಿ ಆದ್ರೇನು ನಾವು ಹುಡ್ಕೊಡೋದು ನಮ್ ಧರ್ಮ ಆಗಿರುತ್ತೆ. ಖಂಡಿತ ನಮ್ಗೆ ಯಾರಿಗಾದ್ರು ಸಿಕ್ಕಿದ್ರೆ ಹುಡ್ಕೊಡೋಣ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಒಳ್ಳೇದಾಗ್ಲಿ. ಕರ್ನಾಟಕ ಬಲ ಅಜಯ್.